ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ, ತುಂಬ ಚೆನ್ನಾಗಿದೆ. ಎಲ್ಲರೂ ಬುದ್ಧಿವಂತರು ಬಂದು ನೋಡೋಂಥ ಸಿನಿಮಾ, ಖಂಡಿತ ಬಂದೆಲ್ಲ ನೋಡಿ. ತುಂಬ ತುಂಬ ಒಳ್ಳೆ ಮೆಸೇಜ್ ಇದೆ ನೋಡಿ.
ಬುದ್ಧಿವಂತರು ಬಂದು ನೋಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಸರ್. ಸರ್ ಎಂಟು ಸರ್.
ಚೆನ್ನಾಗಿದೆ. ಫೈಟು ಚೆನ್ನಾಗಿದೆ, ಸಾಂಗ್ಗಳು ಚೆನ್ನಾಗಿದೆ. ಫಿಲಮ್ ಬಂದು ನೋಡ್ಬೋದೆಲ್ಲ.
ಪ್ರತಿಯೊಬ್ರು. ಮತ್ತೆ ಈ ಫಿಲಮ್ ಇಂಡಸ್ಟ್ರಿಯಲ್ಲಿರೋಂಥ ಸೆಲೆಬ್ರಿಟೀಸು, ನೀವು ನಾಳೆ ಬರ್ತೀರೋ, ನಾಳಿದ್ದು ಬರ್ತೀರೋ, ಆಚೆ ನಾಳಿದ್ದು ಬರ್ತೀರೋ, ನಿಮ್ಮ ಬಿಸಿ ಶೆಡ್ಯೂಲ್ಸಲ್ಲಿ ನೀವೇ ಪ್ಲಾನ್ ಮಾಡಿಕೊಂಡು ಬಂದು ಇವತ್ತೊಂದು ಟಾಪೆಸ್ಟ್ ಮೂವಿ ಕೊಟ್ಟಿದ್ದಾರೆ. ಒಂದು ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಒಂದು ರಾಜಕಾರಣಿಗಳೇನು, ಒಂದು ಯುವಕರಂದ್ರೆ ಏನು, ಒಂದು ನಾಲೆಜ್ ಅಂದ್ರೆ ಏನು, ಒಂದು ವಿದ್ಯಾಭ್ಯಾಸ ಮಾಡ್ತಾ ಇದ್ರೆ ಏನು, ಮತ್ತೆ ಪ್ರತಿಯೊಂದು ತರನೂ ಇದೆ. ಇವತ್ತು ಏನು ಸಮಾಜ ಯಾವ ಥರ ನಡೀತಾ ಇದೆ, ಯಾವ ಥರ ಬಂದಿದೆ, ಎಷ್ಟು ಭ್ರಷ್ಟರು ತುಂಬಿಕೊಂಡಿದ್ದಾರೆ, ಈ ಅಫಿಷಿಯಲ್ ಆಗಿರೋಂಥವ್ರು ಎಷ್ಟು ಮೋಸ ಮಾಡ್ತಾ ಇದ್ದಾರೆ, ಮತ್ತೆ ಕೋರ್ಟ್ಗೆ ಹೋಗ್ಬಿಟ್ಟ ಮೇಲೆ ಅವ್ರಿಗೆ ನ್ಯಾಯ ಸಿಕ್ಕಲ್ಲ. ಒಂದು ಅಮಾಯಕ ನೋಡಿ ಒಂದು ಒಳ್ಳೇದು ಮಾಡಕ್ ಹೋಗಿ ಏನೋ ಒಂದು ಜನಗಳಿಗೆ ಒಳ್ಳೇದು ಮಾಡಕ್ ಹೋಗಿ ಸೇವೆ ಮಾಡ್ದವನು ಜೈಲಲ್ಲಿ ಹೋಗಿ ಕೊನೆ ತನಕ ಅವ್ನ ಜೀವನ ಹಾಳು ಮಾಡ್ಕೊಂಡು ಅವ್ನ ಲೈಫ್ನ ಸ್ಪಾಯ್ಲ್ ಮಾಡ್ಕೊಂತಾನೆ. ಈ ತರ ಒಂದು ಇರೋಂಥ ವಾತಾವರಣ ಕ್ರಿಯೇಟ್ ಆಗಿದೆ. ಈ ತರ ಒಂದು ಇರೋದನ್ನ ಪ್ರತಿಯೊಂದನ್ನು ಇಲ್ಲಿ ಪ್ರಭುತ್ವ ಮೂವಿಯಲ್ಲಿ ಮಾಡಿರೋಂಥ ಎಲ್ಲರಿಗೂ ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಒಂದೆಲ್ಲ ಒಳ್ಳೆ ಸೀನಿಯರ್ಸು ಎಲ್ಲರೂ ಟಾಪೆಸ್ಟ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಎಲ್ಲರನ್ನು ನೋಡಿ ನೀವೆಲ್ಲ ಬಂದು ಆಶೀರ್ವಾದ ಮಾಡಬೇಕು ನನ್ನ ಕನ್ನಡ ತಾಯಿ ಜನತೆಗಳಿಗೆ. ಮತ್ತೆ ಇದೊಂದು ಒಳ್ಳೆ ಮೆಸೇಜು. ಈ ಮೆಸೇಜ್ನ ಎಲ್ಲರೂ ಬಂದು ನೋಡಿದಾಗೆ ನಿಮಗೆ ನಿಮ್ಮ ಆತ್ಮಸಾಕ್ಷಿ ಗೊತ್ತಾಗುತ್ತೆ ಏನು ಮೆಸೇಜ್ ಕೊಟ್ಟಿದ್ದಾರೆ ಅಂತ. ದಯವಿಟ್ಟು ಎಲ್ಲ ಬಂದು ನೋಡಿ. ಈ ಒಂದು ಇಂಥ ಫಿಲಮ್ ಇಂಡಸ್ಟ್ರಿ, ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿ ಚೆನ್ನಾಗಿ ಬೆಳಿಬೇಕು, ನಮ್ಮ ಕನ್ನಡ ತಾಯಿ ಚೆನ್ನಾಗಿ ಬೆಳಿಬೇಕು ಅಂತ ಹೇಳ್ತಾ ನಾನು ಈ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. Thank you sir.